ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನೆಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ತರಗತಿ ಏಳರ ಗಣಿತ ಅಧ್ಯಾಯ ಎರಡು ದಶಮಾಂಶಗಳು ಮತ್ತು ಭಿನ್ನರಾಶಿಯ ರಿವಿಷನ್ ಅನ್ನ ನೋಡ್ಲಿಕ್ಕಿದ್ದೇವೆ. ಸೊ ಇದರಲ್ಲಿ ನಾನಿವತ್ತು ಏನು ಟೈಪ್ ಮಾಡಿ ತರಲಿಲ್ಲ. ನಾವು ನಾನು ಮತ್ತು ನೀವು ಏನೆಲ್ಲ ಮಾತಾಡ್ಬೇಕು ನೋಡಿ, ಅಂದ್ರೆ ಏನೆಲ್ಲ ನಿಮ್ಗೆ ಡೌಟ್ ಇರ್ತದೆ ಹೆಚ್ಚಾಗಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ಲಿಕ್ಕಿದ್ದೇವೆ. ಮೊದಲಿಗೆ ನೋಡುದಾದ್ರೆ ಭಿನ್ನರಾಶಿ ಎಂದರೇನು? ಭಿನ್ನರಾಶಿ ಎಂದರೇನು? ಈಗ ಒಂದು ಸರ್ಕಲ್ ಇದೆ, ಇದೊಂದು ಅಮ್ಮ ಒಂದು ಚಪಾತಿ ಮಾಡಿದ್ದಾರೆ, ಆಯ್ತಾ? ಈ ಚಪಾತಿಯನ್ನ ನೀವು ಶಾಲೆಗೆ ತರ್ತೀರಿ. ಈ ಚಪಾತಿಯಲ್ಲಿ ನಿಮ್ಮ ಫ್ರೆಂಡ್ ಏನು ತಿಂಡಿ ತಂದಿರುದಿಲ್ಲ, ಅದಕ್ಕೆ ನೀವೇನ್ ಮಾಡ್ತೀರಿ, ಇದನ್ನ ನಾಲ್ಕು ಪಾಲ್ ಮಾಡ್ತೀರಿ. ನಾಲ್ಕು ಪಾಲ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ ಕೊಡ್ತೀರಿ. ಇಮ್ಯಾಜಿನ್ ಮಾಡಿಕೊಳ್ಳಿ, ಇದನ್ನ ರಾಜುವಿಗೆ ಕೊಟ್ರಿ. ರಾಜು ಅನ್ನೋ ಒಬ್ಬ ದೋಸ್ತಿದ್ದಾನೆ ನಿಮಗೆ, ಆಯ್ತಾ? ಇದನ್ನ ರಾಜುವಿಗೆ ಕೊಟ್ರಿ, ಇದನ್ನ ರಾಮುವಿಗೆ ಕೊಟ್ರಿ, ಇದನ್ನ ಮೈಕಲ್ಗೆ ಕೊಟ್ರಿ, ಆಯ್ತಾ? ಇದನ್ನ ನೀವು ತಿಂದ್ರಿ, ಆಯ್ತಾ? ನೀವೇನ್ ಮಾಡಿದ್ರಿ, ಒಂದು ಚಪಾತಿಯನ್ನ ನಾಲ್ಕು ಭಾಗ ಮಾಡಿದ್ರಿ. ಹಾಗೆಯೇ ಭಿನ್ನರಾಶಿ ಎಂದರೇನು? ಭಿನ್ನರಾಶಿ ಎಂದರೆ ಭಾಗ ಮಾಡುವುದು, ಸರಿದೂಗಿಸುವುದು, ಆಯ್ತಾ? ಅಂದ್ರೆ ಪಾಲು ಮಾಡುವುದಕ್ಕೆ ಭಿನ್ನರಾಶಿ ಅಂತ ಹೇಳ್ತೇವೆ. ಹಾಗಾದ್ರೆ ನಾವು ಭಿನ್ನರಾಶಿಯನ್ನ ಹೇಗೆ ಬರೀತೇವೆ ನೋಡಿ. ಈ ಒಂದು ಚಪಾತಿಯನ್ನ ನಾಲ್ಕು ಭಾಗ ಮಾಡಿದ್ದೇವಲ್ವಾ? ಎಷ್ಟು ಭಾಗ ಮಾಡಿದ್ದು, ಆ ಎಷ್ಟು ಪಾಲಿದೆ ಅದನ್ನ ಬರಿತೇವೆ ಹೀಗೆ ನಂಬರ್. ಅದ್ರ ಮೇಲೆ ಒಂದು ಗೆರೆ ಎಳಿತೇವೆ. ಅದ್ರಲ್ಲಿ ಈ ನೀವು ಎಷ್ಟೆಷ್ಟು ಕೊಟ್ರಿ, ಮೈಕಲ್ ತಿಂದ ಭಾಗ ಎಷ್ಟು, ಮೈಕಲ್ ಎಷ್ಟು ಭಾಗವನ್ನ, ನಾಲ್ಕರಲ್ಲಿ ಎಷ್ಟು ಭಾಗವನ್ನ ಮೈಕಲ್ ತಿಂದ, ಒಂದೇ ಭಾಗವನ್ನ ಮೈಕಲ್ ತಿಂದದ್ದು ಅಲ್ವಾ? ನಾಲ್ಕರಲ್ಲಿ ಒಂದು ಪಾಲನ್ನ ಒಂದು ಪಾಲನ್ನ ಮೈಕಲ್ ತಿಂದ ಅಲ್ವಾ? ಇದನ್ನ ಹೀಗೆ ನಾವು ಭಿನ್ನರಾಶಿಯಲ್ಲಿ ಬರಿತೇವೆ. ಅರ್ಥ ಆಯ್ತಾ? ಇದು ಭಿನ್ನರಾಶಿ, ಆಯ್ತಾ? ಭಿನ್ನರಾಶಿಯಲ್ಲಿ ಬರೆಯುವುದು ಹೀಗೆ, ಒಂದು ಕೆಳಗೊಂದು ಲೈನ್ ಇರ್ತದೆ, ಅದಕ್ಕೆ ಅಡ್ಡನಾಗಿ ಒಂದು ಅಡ್ಡಗೆರೆಯನ್ನ ಹಾಕಿರ್ತಾರೆ, ಅದರ ಮೇಲೆ ಬರ್ದಿರ್ತಾರೆ. ಹಾಗಾದ್ರೆ ಕೆಳಗೆ ಇರುವ ಸಂಖ್ಯೆ ಯಾವುದು? ಕೆಳಗೆ ಇರುವ ಸಂಖ್ಯೆಯನ್ನ ನಾವು ಛೇದ ಎಂದು ಕರೀತೇವೆ. ಹಾಗೆಯೇ ಮೇಲೆ ಇರುವ ಸಂಖ್ಯೆಯನ್ನ ನಾವೇನಂತ ಕರಿತೇವೆ? ಅಂಶ ಎಂದು ಕರಿತೇವೆ. ಇನ್ನೊಂದು ಎಕ್ಸಾಂಪಲ್ ಹೇಳ್ತೇನೆ. ನೀವು ಒಬ್ಬ ಮನುಷ್ಯನನ್ನ ನೋಡಿದಿರಿ ಅಲ್ವಾ? ಒಬ್ಬ ಮನುಷ್ಯ, ಆಯ್ತಾ? ಮನುಷ್ಯ ಇದ್ದಾನೆ ಇಲ್ಲಿ, ಆಯ್ತಾ? ಇವನೊಂದು ಡ್ರೆಸ್ ಹಾಕಿದಾನೆ ನೋಡಿ, ಡ್ರೆಸ್ ಹಾಕಿದಾನೆ, ಬೆಲ್ಟ್ ಹಾಕಿದಾನೆ, ಮತ್ತೊಂದು ಪ್ಯಾಂಟ್ ಹಾಕಿದಾನೆ, ಆಯ್ತಾ? ಪ್ಯಾಂಟ್ ಹಾಕಿದಾನೆ, ಇದಾನ ಕಾಲು, ಆಯ್ತಾ? ಇದು ಒಬ್ಬ ಮನುಷ್ಯ, ಏನು ಹೇಳಿದೆ, ಬೆಲ್ಟ್ ಹಾಕಿದಾನೆ ಮತ್ತು ಪ್ಯಾಂಟ್ ಹಾಕಿದಾನೆ. ಇದವನ ಕೈ, ಸೊಂಟಕ್ಕೆ ಕೈ ಹಿಡ್ದಾನೀಗ. ಇರ್ಲಿ ಬಿಡಿ, ಇವನನ್ನ ಹೀಗೆ ಬಿಡುವ. ಈಗ ನೋಡಿ, ಇವನ ಬೆಲ್ಟ್ಗಿಂತ ಮೇಲೆ ಏನಿದೆ? ಇವನ ಅಂಗಿ ಇದೆ, ಶರ್ಟ್ ಇದೆ ಅಲ್ವಾ, ಅಂಗಿ. ಬೆಲ್ಟ್ಗಿಂತ ಕೆಳಗೆ ಏನಿದೆ? ಪ್ಯಾಂಟ್ ಇದೆ ಅಲ್ವಾ, ಪ್ಯಾಂಟ್ ಇದೆ. ಅಂಗಿ ಅಥವಾ ಚಡ್ಡಿ. ನಾವು ಈಗ ನೀವು ಯೂನಿಫಾರ್ಮ್ ಹೇಗಿರ್ತೇವೆ, ಚಡ್ಡಿ ಹಾಕ್ತೀರಿ. ಸೊ ಹಾಗೆ ಅದನ್ನ ಹಾಗೆ ನೆನಪಿಟ್ಕೊಳ್ಳಿ. ಅಂಶ ಅಂತ ಹೇಳಿದ್ರೆ ಅಂಗಿ ಮೇಲೆ ಇರುವುದು, ಬೆಲ್ಟ್ ನ, ಇದು ಬೆಲ್ಟ್, ಬೆಲ್ಟ್ ನ ಮೇಲೆ ಏನಿದೆ ನೋಡಿ ಅದು ಅಂಶ, ಬೆಲ್ಟ್ ನ ಕೆಳಗೆ ಏನಿದೆ ನೋಡಿ ಅದು ಛೇದ, ಚಡ್ಡಿ. ಹಾಗಾಯ್ತಾ? ಹಾಗೆ ನೆನಪಿಟ್ಕೊಳ್ಬಹುದು. ಇದೊಂದು ಜಸ್ಟ್ ನೆನಪಿಟ್ಕೊಳ್ಳಿಕ್ಕೆ ನಾನು ನಿಮ್ಗೆ ಹೇಳಿದಷ್ಟೇ. ಅಂಶ ಹೇಳಿದ್ರೆ ಮೇಲಿರುವ ಸಂಖ್ಯೆ, ಛೇದ ಹೇಳಿದ್ರೆ ಕೆಳಗಿರುವ ಸಂಖ್ಯೆ. ಅರ್ಥ ಆಯ್ತಾ? ಇಷ್ಟು ನೆನಪಿಟ್ಕೊಳ್ಬಹುದಲ್ವಾ? ಭಿನ್ನರಾಶಿ ಅಂದ್ರೇನು? ಸಮವಾಗಿ ಪಾಲು ಮಾಡೋದು. ಅದಕ್ಕೆ ನಾವು ಒಂದು ಗೆರೆ ಹಾಕಿ ಅದರ ಮೇಲೆ ಮತ್ತು ಕೆಳಗೆ ಸಂಖ್ಯೆಗಳನ್ನ ಬರಿತೇವೆ. ಮೇಲೆ ಇರುವ ಸಂಖ್ಯೆಯನ್ನ ಅಂಶ ಹೇಳ್ತೇವೆ, ಕೆಳಗಿರುವ ಸಂಖ್ಯೆಯನ್ನ ಛೇದ ಅಂತ ಹೇಳ್ತೇವೆ. ಆಯ್ತಾ? ಮತ್ತೆ ಭಿನ್ನರಾಶಿಗಳಲ್ಲಿ ವಿಧಗಳಿವೆ. ವಿಷ ವಿಷಮ ಭಿನ್ನರಾಶಿ, ಸಮ ಭಿನ್ನರಾಶಿ, ಅಸಮ ಭಿನ್ನರಾಶಿ, ಮತ್ತೆ ಮಿಶ್ರ ಭಿನ್ನರಾಶಿ. ಇವೆಲ್ಲವೂ ನೀವು ಆರನೇ ತರಗತಿಯಲ್ಲೆಲ್ಲ ಕಲ್ತಿದ್ದೀನಿ. ಅದ್ರ ಬಗ್ಗೆ ನಾನು ಹೆಚ್ಚು ಡೀಟೇಲ್ ಆಗಿ ಹೋಗುದಿಲ್ಲ. ಜಸ್ಟ್ ನಾನು ನಿಮ್ಗೆ ಕೂಡಿಸುವುದು, ಕಳೆಯುವುದು, ಗುಣಿಸುವುದು ಈ ತರಗತಿಯಲ್ಲಿ ನೀವೇನ್ ಮಾಡ್ಲಿಕ್ಕಿದ್ದೀರಿ ನೋಡಿ ಅದನ್ನ ಎಕ್ಸ್ಪ್ಲೇನ್ ಮಾಡ್ತೇನೆ ಅಷ್ಟೇ. ಆಯ್ತಾ? ಇದು ಅಂಶ ಅಂತ ಹೇಳ್ದೆ. ಈಗ ಇನ್ನೊಂದು ನಾನು ಚಿತ್ರ ಮಾಡ್ತೇನೆ. ಇಲ್ಲಿ ಒಂದು ಬಾಕ್ಸ್ ಹಾಕ್ತೇನೆ, ಒಂದು ಆಯತ ಮಾಡ್ತೇನೆ. ಆಯತವನ್ನ ನಾನು ನಾಲ್ಕು ಪಾಲುಗಳಾಗಿ ಮಾಡ್ತೇನೆ, ಹಾಗೆ ಎಂಟು ಪಾಲುಗಳಾಗಿ ಮಾಡ್ತೇನೆ. ಆಯ್ತಾ? ಆಯತವನ್ನ ಎಂಟು ಪಾಲುಗಳಾಗಿ ಮಾಡ್ತೇನೆ. ಅದಕ್ಕೆ ಬಣ್ಣ ಕೊಡ್ತೇನೆ ನಾನು. ಆಯ್ತಾ? ಆಯತದಕ್ಕೆ ಒಂದು ಪಾಲು ಮಾಡಿದಕ್ಕೆ ಬಣ್ಣ ಕೊಟ್ಟಿದ್ದೇನೆ. ಈಗ ನಾವು ಇದನ್ನ ಯಾವ್ದ್ರಲ್ಲಿ ಬರಿಬೇಕು? ನಾವಿದನ್ನ ಭಿನ್ನ ರಾಶಿಯಲ್ಲಿ ಬರಿಬೇಕು. ನೀವೀಗ ಫಸ್ಟ್ಗೆ ಹೇಳ್ಬೇಕು, ಈ ಆಯತವನ್ನ ಎಷ್ಟು ಪಾಲು ಮಾಡಿದ್ದೇನೆ. ಒಂದು ಪಾಲು ನೋಡಿ, ಇದು ಒಂದು ಪಾಲು, ಎರಡು ಪಾಲು, ಮೂರು ಪಾಲು, ನಾಲ್ಕು ಪಾಲು, ಕೆಳಗೆ ಐದು ಪಾಲು, ಆರು ಪಾಲು, ಏಳು ಪಾಲು, ಎಂಟು ಪಾಲು. ಎಷ್ಟು ಪಾಲುಗಳಿವೆ? ಎಂಟು ಪಾಲುಗಳಿವೆ. ಅದನ್ನ ಎಲ್ಲಿ ಬರಿತೇವೆ ನಾವು? ಛೇದದಲ್ಲಿ ಬರಿತೇವೆ. ಒಟ್ಟು ಪಾಲುಗಳನ್ನ ಅಥವಾ ಒಟ್ಟು ಆಮ್, ಪಾಲು ಅಂತಲೇ ಬರಿತೇನೆ. ಒಟ್ಟು ಪಾಲುಗಳನ್ನ ನಾವು ಯಾವ್ದ್ರಲ್ಲಿ ಬರಿತೇವೆ? ಛೇದದಲ್ಲಿ ಬರಿತೇವೆ. ಎಷ್ಟು ಪಾಲುಗಳಿಗೆ ನಾವು ಬಣ್ಣ ಹಾಕಿದ್ದೇವೆ? ನಾಲ್ಕು ಅಲ್ವಾ? ಅದನ್ನ ಅಂಶದಲ್ಲಿ ಬರಿತೇವೆ. ಆಯ್ತಾ? ಅಂಶದಲ್ಲಿ ಬರಿತೇವೆ. ಇದು ಭಿನ್ನರಾಶಿ. ಅರ್ಥ ಆಯ್ತಲ್ಲ? ಇದೇನಾಗಿದೆ? ಇದೀಗ ಭಿನ್ನರಾಶಿ ಆಗಿದೆ. ಇಷ್ಟು ಅರ್ಥ ಆಯ್ತಲ್ವಾ? ಓಕೆ, ಆ ಮುಂದೆ ಮುಂದುವರಿಯೋಣ. ಈಗ ಭಿನ್ನರಾಶಿಗಳನ್ನ ನಾವು ಹೇಗೆ ಕೂಡಿಸುವುದು ಮತ್ತು ಕಳೆಯುವುದು, ಭಿನ್ನರಾಶಿಗಳ ಕೂಡುವಿಕೆ. ಆಯ್ತಾ? ಭಿನ್ನರಾಶಿಗಳ ಕೂಡುವಿಕೆ ಕೂಡುವಿಕೆ ಇದನ್ನ ನೀವು ಕಲ್ತಿದ್ದೀರಿ ಒಮ್ಮೆ, ಇನ್ನೊಮ್ಮೆ ನಾನು ಜಸ್ಟ್ ಹೇಳ್ತಾ ಇದ್ದೇನೆ ಅಷ್ಟೇ. ಈಗ ಒಂದು ಬಾಗಿಸು ನಾಲ್ಕು ಪ್ಲಸ್ ಎರಡು ಬಾಗಿಸು ನಾಲ್ಕು.
ಈ ಭಿನ್ನರಾಶಿ ಕಾಣ್ತಾ ಇದೆ ಅಲ್ವಾ? ಒಂದು ಭಾಗಿಸು ನಾಲ್ಕು, ಎರಡು ಪ್ಲಸ್ ಎರಡು ಭಾಗಿಸು ನಾಲ್ಕು, ಅಂದ್ರೆ ನಾಲ್ಕನೇ ಎರಡು ಮತ್ತು ನಾಲ್ಕನೇ ಒಂದು ಇದೆ. ಇದನ್ನ ಹೇಗೆ ಕೂಡಿಸುವುದು? ಇದನ್ನ ಕೂಡಿಸ್ಲಿಕ್ಕೆ ಸುಲಭ. ಯಾಕೆ ಹೇಳಿದ್ರೆ ಯಾವಾಗ ಛೇದ ಸಮವಾಗಿರ್ತದೆ ನೋಡಿ, ಛೇದ ಸಮವಾಗಿದ್ದಾಗ ನಾವು ಅಂಶಗಳನ್ನ ಡೈರೆಕ್ಟ್ ಆಗಿ ಕೂಡಿಸಬಹುದು. ಆಯ್ತಾ? ಛೇದ ಸಮವಾಗಿದ್ದಾಗ ನಾವೇನ್ ಮಾಡ್ಬಹುದು? ಅಂಶಗಳನ್ನ ಡೈರೆಕ್ಟ್ ಆಗಿ ಕೂಡಿಸಬಹುದು. ಅಂದ್ರೆ ಒಂದು ಪ್ಲಸ್ ಎರಡು ಬರಿಬಹುದು ಭಾಗಿಸು ಛೇದ. ಯಾಕೆ ಹೇಳಿದ್ರೆ ಛೇದ ಸಮ ನಾಲ್ಕು ಅಲ್ವಾ? ಉತ್ತರ ಎಷ್ಟು ಬಂತು? ಒಂದು ಪ್ಲಸ್ ಮೂರು ಎಷ್ಟು ಬಂತು? ಒಂದು ಪ್ಲಸ್ ಎರಡು ಎಷ್ಟು ಬಂತು? ಮೂರು ಭಾಗಿಸು ನಾಲ್ಕು, ಅಂದ್ರೆ ನಾಲ್ಕನೇ ಮೂರು ಬರ್ತದೆ. ಇದು ಯಾವಾಗ ಹೀಗೆ? ಛೇದ ಸಮವಾಗಿದ್ದಾಗ, ಛೇದ ಸಮವಾಗಿದ್ದಾಗ ನಾವು ಡೈರೆಕ್ಟ್ ಆಗಿ ಏನ್ ಮಾಡಬಹುದು? ಅಂಶಗಳನ್ನ ಮಾತ್ರ ಕೂಡಿಸಬಹುದು. ಅಂಶಗಳನ್ನು ಅಂಶಗಳನ್ನು ಡೈರೆಕ್ಟ್ ಆಗಿ ಕೂಡಿಸಬಹುದು. ಆಯ್ತಾ? ಅಂಶಗಳನ್ನು ಡೈರೆಕ್ಟ್ ಆಗಿ ಕೂಡಿಸಬಹುದು ಯಾವಾಗ? ಛೇದ ಸಮವಾಗಿದ್ದಾಗ. ಇನ್ನೊಂದು ಉದಾಹರಣೆ ಕೊಡ್ತೇನೆ ನೋಡಿ ನಾನು ನಿಮಗೆ. ಆ ಮೂರು ಭಾಗಿಸು ಐದು, ಐದನೇ ಮೂರು ಪ್ಲಸ್ ನಾಲ್ಕ ಐದನೇ ನಾಲ್ಕು, ಐದನೇ ನಾಲ್ಕು. ಇದನ್ನ ಏನ್ ಮಾಡ್ಬೇಕು? ಅಂಶ ನೋಡಿ ಬೇರೆ ಬೇರೆ ಇದೆ, ಆದ್ರೆ ಛೇದ ಸಮವಾಗಿದೆ. ಈಗ ಏನ್ ಮಾಡ್ಬೇಕು? ಅಂಶವನ್ನ ಮಾತ್ರ ಡೈರೆಕ್ಟ್ ಆಗಿ ಕೂಡಿಸುವುದು. ಮೂರು ಪ್ಲಸ್ ನಾಲ್ಕು ಭಾಗಿಸು ಐದು, ಮೂರು ಪ್ಲಸ್ ನಾಲ್ಕು ಎಷ್ಟು? ಏಳು ಭಾಗಿಸು ಐದು ಬಂತು. ಇದು ಅರ್ಥ ಆಯ್ತಲ್ಲ ಯಾಕೆ ಹೀಗೆ ಕೂಡಿಸುವುದಂತ ಹೇಳಿ? ಯಾಕೆ ಅಂಶ ಸಾರಿ ಛೇದ ಸಮವಾಗಿದೆ ಸಮವಾಗಿದೆ. ಈಗ ನೋಡಿ, ಇದು ಹೀಗೆ ಕೂಡಿಸುವಾಗ ಯಾವಾಗ? ಛೇದ ಸಮವಾಗಿದ್ದಾಗ. ಈಗ ಒಂದು ವೇಳೆ ಉದ ಬೇರೆ ಉದಾಹರಣೆ ಕೊಡ್ತೇನೆ. ಛೇದ ಸಮವಲ್ಲದೆ ಇದ್ದಾಗ ಇದೊಂದು ನೋಡಿ, ಈ ಪ್ರಶ್ನೆ ನೋಡಿ, ಎರಡನೇ ಒಂದು ಪ್ಲಸ್ ಮೂರನೇ ಒಂದು, ಛೇದ ಇಲ್ಲಿ ಸಮ ಇಲ್ಲ. ಈಗ ಏನ್ ಮಾಡ್ತೀನಿ? ಈಗ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡುದು, ಓರೆ ಗುಣಾಕಾರ ಮಾಡುದು. ಓಕೆ, ಯಾ ಏನ್ ಮಾಡ್ಬೇಕು? ಓರೆ ಗುಣಾಕಾರ ಮಾಡ್ಬೇಕು. ಓರೆ ಗುಣಾಕಾರ ಅಂತ ಹೇಳಿದ್ರೆ ಮೂರು ಗುಣಿಸು ಒಂದು, ಎರಡು ಪ್ಲಸ್ ಎರಡು ಗುಣಿಸು ಒಂದು. ಹೇಗಂತ ಹೇಳಿದ್ರೆ ಮೂರು ಗುಣಿಸು ಒಂದು, ಆಯ್ತಾ? ಬ್ರಾಕೆಟ್ ಕ್ಲೋಸ್ ಮಾಡಿ, ನಡುವಲ್ಲಿ ಯಾವ ಇದ್ರಲ್ಲಿ ನಡುವಲ್ಲಿ ಯಾವ ಇದು ಮಾಡ್ಲಿಕ್ಕಿರುವುದು ನಮ್ಗೆ? ಪ್ಲಸ್ ಮಾಡ್ಲಿಕ್ಕಿರುವುದಲ್ವಾ? ಪ್ಲಸ್ ಮಾಡ್ಲಿಕ್ಕಿರುವುದು. ಹಾಗಾಗಿ ಪ್ಲಸ್ ಹಾಕಿ ಮತ್ತೆ ಮೂರು ಗುಣಿಸು ಒಂದು, ಎರಡು ಗುಣಿಸು ಒಂದು ಮಾಡಿ, ಎರಡು ಗುಣಿಸು ಒಂದು ಮಾಡಿ ಭಾಗಿಸು ಡೈರೆಕ್ಟ್ ಆಗಿ ಛೇದ ಗುಣಿಸು ಛೇದ, ಅಂದ್ರೆ ಎರಡು ಗುಣಿಸು ಮೂರು, ಎರಡು ಗುಣಿಸು ಮೂರು. ಅರ್ಥ ಆಯ್ತಲ್ಲ? ಮೂರೊಂದ್ಲಿ ಇದ್ ಇಲ್ಲಿಂದ ಇಲ್ಲಿಗೆ, ಮತ್ತೆ ಈ ಬಾ ಈ ಛೇದದಿಂದ ಇನ್ನೊಂದರ ಅಂಶಕ್ಕೆ ಭಾಗಿಸು ಏನ್ ಮಾಡ್ಬೇಕು? ಛೇದ ಗುಣಿಸು ಛೇದ, ಅಂದ್ರೆ ಎರಡು ಗುಣಿಸು ಮೂರು. ಈಗ ಎಷ್ಟು ಬಂತು ಉತ್ತರ? ಮೂರು ಪ್ಲಸ್ ಮೂರು ಗುಣಿಸು ಒಂದು ಮೂರು, ಎರಡು ಗುಣಿಸು ಒಂದು ಎರಡು, ಭಾಗಿಸು ಎರಡು ಮೂರ್ಲಿ ಆರು. ಎಷ್ಟು ಬಂತು?
ಮೂರು ಪ್ಲಸ್ ಎರಡು ಐದು ಭಾಗಿಸು ಆರು, ಆರನೇ ಐದು ಬಂತು. ಇದು ಯಾವಾಗ ನಾವು ಮಾಡ್ಬೇಕಾದದ್ದು? ಯಾವಾಗ ಹೀಗೆ ಮಾಡ್ಬೇಕಾದದ್ದು? ಛೇದ ಅಸಮವಾಗಿದ್ದಾಗ, ಆಯ್ತಾ? ಯಾವಾಗ ಮಾಡ್ಬೇಕಾದದ್ದು? ಛೇದ ಅಸಮವಾಗಿದ್ದಾಗ ನಾವು ಓರೆ ಗುಣಾಕಾರವನ್ನ ಮಾಡ್ಬೇಕು. ಇನ್ನೊಂದು ಕೊಡ್ಬೇಕಾ? ಇನ್ನೊಂದು ಕೊಡ್ಲಾ? ನೀವು ಮಾಡಿ, ನೀವು ನೋಡಿಕೊಳ್ಳಿ, ನೀವು ನಿಮ್ಮಷ್ಟಕ್ಕೆ ಮಾಡಿ. ಮೂರನೇ ಎರಡು ಪ್ಲಸ್ ನಾಲ್ಕನೇ ಒಂದು. ಈಗೇನ್ ಮಾಡ್ಬೇಕು ಅಂತ ಹೇಳಿದ್ ನಾನು? ನಾಲ್ಕು ಗುಣಿಸು ಎರಡು ಅಲ್ವಾ? ನಾಲ್ಕು ಗುಣಿಸು ಎರಡು. ಯಾವ ಇದು ಗಣಿತದ ಒಂದು ಇದನ್ನ ನಾವು ಮಾಡ್ಲಿಕ್ಕಿದ್ದೇವೆ, ಪ್ಲಸ್ ಪ್ಲಸ್ ಅಂತ ಹಾಕುದು. ಮತ್ತೆ ಮೊದಲ ಸಂಖ್ಯೆಯ ಛೇದ, ಎರಡನೆಯ ಸಂಖ್ಯೆಯ ಅಂಶ, ಮೂರು ಗುಣಿಸು ಒಂದು ಭಾಗಿಸಿ ಏನ್ ಮಾಡ್ಬೇಕು? ಛೇದ ಗುಣಿಸು ಛೇದ, ಛೇದ ಗುಣಿಸು ಛೇದ ಅಂದ್ರೆ ಮೂರು ಗುಣಿಸು ನಾಲ್ಕು, ನಾಲ್ಕೆರಡ್ಲಿ ಎಂಟು ಪ್ಲಸ್ ಮೂರೊಂದ್ಲಿ ಮೂರು ಭಾಗಿಸು ಮೂರ್ ನಾಲ್ಕ್ಲಿ ಹನ್ನೆರಡು. ಎಂಟು ಪ್ಲಸ್ ಮೂರು ಎಷ್ಟಾಗ್ತದೆ? ಹನ್ನೊಂದು ಆಗ್ತದೆ, ಭಾಗಿಸು ಹನ್ನೆರಡು ಆಗ್ತದೆ. ಉತ್ತರ ಎಷ್ಟು ಬರ್ತದೆ? ಹನ್ನೆರಡನೆಯ ಹನ್ನೊಂದು ಬರ್ತದೆ. ಇದು ಯಾವಾಗ ಕೂಡಿಸುವಿಕೆ ಮಾಡೋದು? ಯಾವಾಗ? ಛೇದ ಸಮವಾಗಿದ್ದಾಗ ಮತ್ತು ಛೇದ ಅಸಮವಾಗಿದ್ದಾಗ. ಇಷ್ಟು ಅರ್ಥ ಆಯ್ತಲ್ಲ ನಿಮಗೆ? ಇದರಲ್ಲಿ ಡೌಟ್ ಇದೆಯಾ ಏನಾದ್ರೂ? ಇದು ಸುಲಭ ಇದೆ ಅಲ್ವಾ? ನಾವು ಕಲ್ತಿದ್ದೇವೆ. ನಾನು ಇನ್ನೊಮ್ಮೆ ನಾನು ನಿಮ್ಗೆ ಜಸ್ಟ್ ಒಮ್ಮೆ ರೀಕಾಲ್ ಮಾಡಿದ್ದು. ಈಗ ನೆಕ್ಸ್ಟ್ ಕಳೆಯುವಿಕೆಗೆ ಹೋಗೋಣ. ಕಳೆಯುವಿಕೆಗೆ ಹೋಗೋಣ. ಕಳೆಯುವಿಕೆಯಲ್ಲಿ ಕೂಡ ಸೇಮ್ ಆಯ್ತಾ? ಒಂದು ಭಾಗಿಸು ನಾಲ್ಕು ಮೈನಸ್ ಒಂದು ಭಾಗಿಸು ಮೂರು ಆಯ್ತಾ? ಒಂದು ಭಾಗಿಸು ಮೂರು, ಒಂದ್ ನಿಮಿಷ ಆಯ್ತಾ? ಈಗ ಏನ್ ಮಾಡ್ಲಿಕ್ಕೆ ಇಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ಸಾರಿ, ಇದನ್ನ ಮಾಡ್ಬೋದು ಡೈರೆಕ್ಟ್ ಆಗಿ, ಪರವಾಗಿಲ್ಲ, ನಿಮ್ಗೆ ಅರ್ಥ ಆಗಿದ್ರೆ ಮಾಡಿ, ಇದ್ರಲ್ಲಿ ಏನು ತೊಂದರೆ ಇಲ್ಲ. ನಾನು ಫಸ್ಟಿಗೆ ಛೇದ ಸಮವಾಗಿದ್ದದನ್ನ ಮಾಡ್ತೇನೆ. ಇಲ್ಲಿ ಕೂಡ ಹಾಗೆಯೇ ಛೇದ ಸಮವಾಗಿದೆ. ಈಗ ಡೈರೆಕ್ಟ್ ಆಗಿ ನಾವು ಏನನ್ನ ಅಂಶವನ್ನ ಕಳೆಯುವಂತಹದ್ದು. ಎರಡು ಮೈನಸ್ ಒಂದು ಭಾಗಿಸು ಐದು ಎಷ್ಟು ಬರ್ತದೆ? ಎರಡು ಮೈನಸ್ ಒಂದು, ಎರಡರಿಂದ ಒಂದನ್ನ ಕಳೆದಾಗ ಒಂದು ಬರ್ತದೆ, ಐದನೇ ಒಂದು ಬರ್ತದೆ. ಇದು ಅರ್ಥ ಆಗಿದೆ ಅಲ್ವಾ ನಿಮಗೆ? ಮೂರು ಭಾಗಿಸು ಹನ್ನೊಂದು ಮೈನಸ್ ಎರಡು ಭಾಗಿಸು ಹನ್ನೊಂದು, ಹನ್ನೊಂದನೇ ಎರಡು. ಇದನ್ನ ಮಾಡಿ ನೋಡೋಣ. ಮೂರು ಮೈನಸ್ ಎರಡು ಭಾಗಿಸು ಹನ್ನೊಂದು, ಉತ್ತರ ಎಷ್ಟು ಬರ್ತದೆ? ಹನ್ನೊಂದನೇ ಒಂದು ಬರ್ತದೆ. ಇದು ಉತ್ತರ. ಯಾವಾಗ ಇದು ಛೇದ ಸಮವಾಗಿದ್ದಾಗ. ಈಗ ನೋಡಿ ಇನ್ನೊಂದು ಮಾಡ್ತೇನೆ. ಆ ಒಂದು ಭಾಗಿಸು ನಾಲ್ಕು ಮೈನಸ್ ಒಂದು ಭಾಗಿಸು ಮೂರು ಆಯ್ತಾ?
ಒಂದು ಭಾಗಿಸು ಮೂರು ಬಾ ಮೈನಸ್ ಒಂದು ಭಾಗಿಸು ನಾಲ್ಕು. ಈಗ ಏನಿದೆ? ಛೇದ ಅಸಮ ಇದೆ. ಈಗ ಏನ್ ಮಾಡ್ಬೇಕು ಅಂತ ಹೇಳಿದ್ ನಾನು? ನಾಲ್ಕು ಗುಣಿಸು ಒಂದು ಮಾಡ್ಬೇಕಲ್ವಾ? ನಾಲ್ಕು ಗುಣಿಸು ಒಂದು ಮೈನಸ್ ಮೈನಸ್ ಅಲ್ವಾ ಮಾಡ್ಲಿಕ್ಕಿರೋದು ನಮ್ಗೆ. ಮೂರು ಗುಣಿಸು ಒಂದು, ಮೂರು ಗುಣಿಸು ಒಂದು ಭಾಗಿಸು ಛೇದ ಗುಣಿಸು ಛೇದ ಅಂದ್ರೆ ಮೂರು ಗುಣಿಸು ನಾಲ್ಕು, ನಾಲ್ಕು ಒಂದ್ಲಿ ನಾಲ್ಕು ಮೈನಸ್ ಮೂರೊಂದ್ಲಿ ಮೂರು ಭಾಗಿಸು ಮೂರ್ ನಾಲ್ಕಲಿ ಹನ್ನೆರಡು. ನಾಲ್ಕರಿಂದ ಮೂರನ್ನ ಕಳೆದಾಗ ಒಂದು ಬರ್ತದೆ. ಉತ್ತರ ಎಷ್ಟು ಬರ್ತದೆ? ಹನ್ನೆರಡನೆಯ ಒಂದು, ಹನ್ನೆರಡನೇ ಒಂದು. ಇದು ಅರ್ಥ ಆಗಿದೆ ಅಲ್ವಾ ನಿಮಗೆ? ಕಳೆಯುವುದು ಹೇಗೆ, ಕೂಡಿಸುವುದು ಹೇಗೆ ಅಂತ ಅರ್ಥ ಆಯಿತು ಅಂತ ಹೇಳಿ ಭಾವಿಸ್ತೇನೆ. ಮುಂದಕ್ಕೆ ನಾವು ಗುಣಕಾರಕ್ಕೆ ಬರೋಣ, ಗುಣಕಾರಕ್ಕೆ ಬರೋಣ. ಗುಣಕಾರ ಗುಣಕಾರ ನೋಡಿ, ಇದನ್ನ ಗುಣಿಸಿ ಅಂತ ಹೇಳ್ತೇನೆ. ಚಿತ್ರ ಕೊಟ್ಟಿದ್ದೇನೆ, ಇದನ್ನ ಗುಣಿಸಿ ಅಂತ ಹೇಳ್ತೇನೆ. ಇದನ್ನ ನೀವು ಹೇಗೆ ಗುಣಿಸ್ತೀರಿ? ಚಿತ್ರ ಸೇಮ್ ಅಲ್ವಾ? ನಾಲ್ಕರಲ್ಲಿ ಒಂದೊಂದು ಭಾಗಕ್ಕೆ ಏನ್ ಮಾಡಿದ್ದಾರೆ? ಬಣ್ಣ ಹಾಕಿದ್ದಾರೆ. ಹಾಗಾದ್ರೆ ಎರಡು ಚಿತ್ರ ಇದೆ, ಗುಣಿಸು ಒಂದು ಭಾಗಿಸು ನಾಲ್ಕು. ನಾಲ್ಕರಲ್ಲಿ ಒಂದನೇ ಭಾಗಕ್ಕೆ ಬಣ್ಣ ಹಾಕಿದ್ದಾರೆ, ಎರಡು ಚಿತ್ರ ಇದೆ, ಎರಡು ಗುಣಿಸು ನಾಲ್ಕನೇ ಒಂದು. ಇದನ್ನ ಈಗ ಹೇಗೆ ಗುಣಾಕಾರ ಮಾಡುದು? ಇದನ್ನು ಬರೆಯುವುದು ಹೀಗೆ. ಓಕೆ, ಇನ್ನೊಂದು ಬೇರೆ ನಾನು ಮಾಡ್ತೇನೆ ನೋಡಿ. ಆಯ್ತಾ? ಓಕೆ, ಇದನ್ನ ಹೇಗೆ ಬರಿಬಹುದು? ಎರಡು ಚಿತ್ರ ಇದೆ, ಎರಡು ಚಿತ್ರ ಇದೆ, ಎರಡರಲ್ಲಿ ಕೂಡ ನಾಲ್ಕು ಭಾಗಗಳಲ್ಲಿ ಎರಡು ಭಾಗಕ್ಕೆ ಬಣ್ಣ ಹಾಕಿದ್ದಾರೆ ಅಲ್ವಾ? ನಾಲ್ಕು ಬಾಲುಗಳಲ್ಲಿ ಎರಡೆರಡು ಭಾಗಕ್ಕೆ ಏನ್ ಮಾಡಿದ್ದಾರೆ? ಬಣ್ಣ ಹಾಕಿದ್ದಾರೆ. ಇದನ್ನ ಗುಣಕಾರದಲ್ಲಿ ಬರೆಯುವ ವಿಧಾನ ಹೀಗೆ. ಅರ್ಥ ಆಯ್ತಾ? ಈಗ ನಾವೇನ್ ಮಾಡ್ಬೇಕು? ಗುಣಿಸ್ಬೇಕು. ಗುಣಿಸುವಾಗ ನೋಡಿ, ಇಲ್ಲಿ ನೋಡಿ, ಫಸ್ಟಿಗೆ ಇರುವಂತಹದ್ದು ಪೂರ್ಣ ಸಂಖ್ಯೆಯಿಂದ ಭಿನ್ನರಾಶಿಗೆ ಗುಣಿಸುವಂತಹದ್ದು. ಪೂರ್ಣ ಸಂಖ್ಯೆಯಿಂದ ಭಿನ್ನರಾಶಿಗೆ ಗುಣಿಸುದು. ಮೊದಲನೆಯ ಅವರು ಕೊಟ್ಟ ಒಂದು ಇದು ಅಂತ ಹೇಳಿದ್ರೆ ಪೂರ್ಣ ಸಂಖ್ಯೆಯಿಂದ ಪೂರ್ಣ ಸಂಖ್ಯೆಯಿಂದ ಭಿನ್ನರಾಶಿಗೆ ಗುಣಿ ಗುಣಕಾರ, ಭಿನ್ನರಾಶಿಗೆ ಗುಣಕಾರ. ಆಯ್ತಾ? ಪೂರ್ಣ ಸಂಖ್ಯೆಯಿಂದ ಭಿನ್ನರಾಶಿಗೆ ಗುಣಾಕಾರ. ಉದಾಹರಣೆಗಳನ್ನ ಮಾಡ್ತಾ ಇದ್ದೇನೆ ನೋಡಿ. ಒಂದನೇ ಉದಾಹರಣೆ ಎರಡು ಗುಣಿಸು ಒಂದು ಭಾಗಿಸು ನಾಲ್ಕು. ಈಗ ಪೂರ್ಣ ಸಂಖ್ಯೆ ಇದ್ರೆ ಅದನ್ನ ಅಂಶಕ್ಕೆ ಗುಣಿಸ್ಬೇಕು, ಮತ್ತೆ ಛೇದವನ್ನ ಹಾಗೆಯೇ ಬರೀಲಿಕ್ಕೆ. ಎರಡು ಒಂದ್ಲಿ ಎರಡು, ಛೇದ ಎಷ್ಟು? ನಾಲ್ಕು. ಇದು ಉತ್ತರ ಬರ್ತದೆ. ಆಯ್ತಾ? ಈಗ ಎರಡನೇ ಉದಾಹರಣೆ ಯಾವ್ದಿದ್ದದ್ದು ನಮಗೆ? ಎರಡು ಗುಣಿಸು ನಾಲ್ಕನೇ ಎರಡು. ಈಗ ಏನ್ ಮಾಡ್ಬೇಕು? ಪೂರ್ಣ ಸಂಖ್ಯೆಯಿಂದ ಅಂಶಕ್ಕೆ ಗುಣಿಸ್ಬೇಕು, ಛೇದ ಹಾಗೆ ಬರಿಬೇಕು. ಆಯ್ತಾ? ಎರಡೆರಡ್ಲಿ ನಾಲ್ಕು, ಇದು ಎಷ್ಟು ಬರ್ತದೆ ಉತ್ತರ? ಒಂದು ಬರ್ತದೆ. ನಾಲ್ಕು ಒಂದ್ಲಿ ಅಲ್ವಾ? ಉತ್ತರ ಎಷ್ಟು ಬರ್ತದೆ? ಒಂದು ಬರ್ತದೆ. ಇದು ಏನು? ಪೂರ್ಣ ಸಂಖ್ಯೆಯಿಂದ ಭಿನ್ನರಾಶಿಗೆ ಗುಣಾಕಾರ. ನಾವು ಒಂದು ಉದಾ ಬೇರೆ ಒಂದು ಉದಾಹರಣೆ ಮಾಡೋಣ. ಉದಾಹರಣೆ ಮೂರು ನೋಡಿ, ಮೂರು ನೋಡಿ. ಆ ನಾಲ್ಕು ಗುಣಿಸು ಎರಡನೇ ಸಾರಿ ಐದನೇ ಎರಡು. ಈಗ ಹೇಗೆ ಗುಣಿಸುದು? ನಾಲ್ಕು ಗುಣಿಸು ಎರಡು, ನಾಲ್ಕು ಗುಣಿಸು ಎರಡು ಭಾಗಿಸು ಛೇದ, ಅದನ್ನೇ ಬರೆಯುವುದು. ನಾಲ್ಕೆರಡ್ಲಿ ಎಂಟು, ಛೇದ ಎಷ್ಟು? ಐದು. ಉತ್ತರ ಎಷ್ಟು? ಐದನೇ ಎಂಟು ಬರ್ತದೆ. ಇದು ಅರ್ಥ ಆಯ್ತಾ ನಿಮಗೆ? ಗುಣಾಕಾರ ಯಾವಾಗ ಪೂರ್ಣ ಸಂಖ್ಯೆಯಿಂದ ಭಿನ್ನ ರಾಶಿಗೆ ಗುಣಿಸುವಾಗ ಹೀಗೆ ಬರಿಬೇಕು. ಓಕೆ, ಮುಂದಕ್ಕೆ ಹೋಗೋಣ. ಎರಡನೇ ವಿಧಾನ ಏನಂತ ಹೇಳಿದ್ರೆ ಭಿನ್ನ ರಾಶಿಯಿಂದ ಭಿನ್ನ ರಾಶಿಗೆ ಗುಣಾಕಾರ. ಭಿನ್ನ ರಾಶಿಯಿಂದ ಭಿನ್ನ ರಾಶಿಗೆ ಗುಣಾಕಾರ. ಇದನ್ನ ಹೇಗೆ ಮಾಡ್ತೇವೆ ನಾವು? ಇಲ್ಲಿ ತುಂಬಾ ಉದಾಹರಣೆಗಳನ್ನ ಕೊಡ್ಬೋದು. ಒಂದು ಉದಾಹರಣೆ ನಾನು ಬರಿತೇನೆ ನೋಡಿ. ಉದಾಹರಣೆ ಒಂದು, ನಾಲ್ಕನೇ ಮೂರು ಗುಣಿಸು ಎರಡನೇ ಒಂದು. ಇದು ಸುಲಭ. ಗುಣಾಕಾರ ಕೂಡಿಸುವಿಕೆ ಮತ್ತು ಕಳೆಯುವಿಕೆಯಿಂದ ತುಂಬಾ ಸುಲಭ. ಇಲ್ಲಿ ಏನ್ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ, ಗುಣಿಸುವಾಗ ಯಾವತ್ತೂ ಅಂಶದಿಂದ ಅಂಶಕ್ಕೇ ಗುಣಿಸ್ಬೇಕು, ಛೇದದಿಂದ ಛೇದಕ್ಕೇ ಗುಣಿಸ್ಬೇಕು. ಆಯ್ತಾ? ಗುಣಾಕಾರ ಮಾಡುವಾಗ ಏನ್ ಮಾಡ್ಬೇಕು? ಅಂಶದಿಂದ ಅಂಶಕ್ಕೆ, ಛೇದದಿಂದ ಛೇದಕ್ಕೆ ಗುಣಿಸುವುದು. ಈಗ ನೋಡಿ, ಅಂಶ ಮೊದಲನೇ ಸಂಖ್ಯೆಯ ಅಂಶ ಎಷ್ಟು? ಮೂರು. ಮೂರು ಗುಣಿಸು ಒಂದು ಭಾಗಿಸು ನಾಲ್ಕು ಗುಣಿಸು ಎರಡು. ಆಯ್ತಾ? ಮೂರೊಂದ್ಲಿ ಮೂರು, ನಾಲ್ಕೆರಡ್ಲಿ ಎಂಟು. ಉತ್ತರ ಎಷ್ಟು ಬಂತು? ಎಂಟನೇ ಮೂರು ಬಂತು. ಇದು ಉದಾಹ ಉದಾಹರಣೆ ಒಂದು. ಈಗ ನೋಡಿ, ಎರಡನೇ ಉದಾಹರಣೆ ನಾನು ತಗೊಳ್ತೇನೆ. ಹನ್ನೊಂದನೇ ಮೂರು ಭಾಗಿಸು ಐದನೇ ಆರು. ಈಗೇನ್ ಮಾಡ್ಬೇಕು ಅಂತ ಹೇಳಿದೆ, ಮೂರು ಗುಣಿಸು ಆರು, ಅಂಶದಿಂದ ಅಂಶಕ್ಕೆ, ಮೊದಲ ಸಂಖ್ಯೆ ಅಂಶದಿಂದ ಎರಡನೇ ಸಂಖ್ಯೆ ಅಂಶಕ್ಕೆ, ಮೊದಲನೇ ಸಂಖ್ಯೆ ಛೇದದಿಂದ ಎರಡನೇ ಸಂಖ್ಯೆಯ ಛೇದಕ್ಕೆ. ಮೂರಾರ್ಲಿ ಹದಿನೆಂಟು, ಹನ್ನೊಂದೈದ್ಲಿ ಐವತ್ತ ಐದು, ಐವತ್ತೈದನೇ ಹದಿನೆಂಟು ಏನಾಗ್ತದೆ? ಉತ್ತರ ಬರ್ತದೆ. ಅರ್ಥ ಆಯ್ತಾ? ಇದು ಗೊತ್ತಾಯ್ತಲ್ಲ ನಿಮ್ಗೆ? ಗುಣಿಸ್ ಗುಣಾಕಾರ ತುಂಬಾ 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 ಸುಲಭ. ಅಂಶದಿಂದ ಅಂಶಕ್ಕೆ ಗುಣಿಸುದು, ಛೇದದಿಂದ ಛೇದಕ್ಕೆ ಗುಣಿಸುದು. ಓಕೆ, ಈಗ ಇನ್ನೊಂದು ಸಂಖ್ಯೆ, ಇನ್ನೊಂದು ಉದಾಹರಣೆಯನ್ನ ಮಾಡ್ತೇನೆ ನಾನು. ಎರಡನೇ ಎರಡು ಎರಡನೇ ಒಂದು ಗುಣಿಸು ನಾಲ್ಕನೇ ಒಂದು. ಈಗ ಹೇಗೆ ಮಾಡುದು ಮಿಸ್? ಇಲ್ಲಿ ಮಿಶ್ರ ಭಿನ್ನ ರಾಶಿ ಇದೆ ಅಲ್ವಾ, ಇದನ್ನ ಹೇಗೆ ಗುಣಿಸುವುದು? ಸುಲಭ ಇದೆ ನೋಡಿ. ಮೊದಲಿಗೆ ಮಿಶ್ರ ಭಿನ್ನ ರಾಶಿಯನ್ನ ನೀವೇನ್ ಮಾಡ್ಬೇಕು? ವಿಷಮ ಭಿನ್ನ ರಾಶಿಗೆ ಪರಿವರ್ತನೆ ಮಾಡ್ಬೇಕು. ಇದನ್ನ ಹೇಗೆ ಮಾಡುದು? ಇಲ್ಲಿ ಮಾಡಿ ತೋರಿಸ್ತೇನೆ ನೋಡಿ. ಎರಡು ಎರಡನೇ ಒಂದಿದೆ ಅಲ್ವಾ, ಇದನ್ನ ನೀವು ಹೇಗೆ ಮಾಡುದಂತ ಹೇಳಿದ್ರೆ, ಮೊದಲಿಗೆ ಈ ಸಂಖ್ಯೆಯನ್ನ ಛೇದದಿಂದ ಪೂರ್ಣ ಸಂಖ್ಯೆಗೆ ಗುಣಿಸಬೇಕು, ಆಯ್ತಾ? ಎರಡ್ ಎರಡ್ಲಿ. ಅನಂತರ ಗುಣಿಸದ ಗುಣಿಸಿ ಬಂದ ಸಂಖ್ಯೆಗೆ ಅಂಶವನ್ನ ಕೂಡಿಸ್ಬೇಕು, ಆಯ್ತಾ? ಮೊದಲಿಗೆ ಏನ್ ಮಾಡ್ಬೇಕು? ಛೇದದಿಂದ ಪೂರ್ಣ ಸಂಖ್ಯೆಗೆ ಗುಣಿಸ್ಬೇಕು, ಎರಡು ಗುಣಿಸು ಎರಡು. ಅನಂತರ ಏನ್ ಮಾಡ್ಬೇಕು? ಬಂದ ಉತ್ತರಕ್ಕೆ ಅಂಶವನ್ನ ಕೂಡಿಸ್ಬೇಕು. ಭಾಗಿಸು ಆ ಭಿನ್ನರಾಶಿಯಲ್ಲಿದ್ದ ಛೇದ ಏನಿದೆ ನೋಡಿ, ಅದು ಅದೇ ಬರ್ತದೆ, ಬೇರೆ ಹಾಕ್ಲಿಕ್ಕಿಲ್ಲ. ಈಗ ಎಷ್ಟು ಬಂತು ಉತ್ತರ? ಎರಡೆರಡ್ಲಿ ನಾಲ್ಕು ಪ್ಲಸ್ ಒಂದು ಐದು ಭಾಗಿಸು ಎರಡು ಅಂದ್ರೆ ಎರಡನೇ ಐದು ಬರ್ತದೆ. ಎರಡನೇ ಐದು ಸಂಖ್ಯೆ ಬಂತು. ಇದು ಅರ್ಥ ಆಯ್ತಾ? ಆ ಮಿಶ್ರ ಭಿನ್ನರಾಶಿ ಮಾಡುದು ಹೇಗೆ ಅಂತ ಹೇಳಿ. ಈಗ ಏನ್ ಎರಡನೇ ಎರಡು ಎರಡು ಒಂದ್ ಸಾರಿ ಎರಡು ಎರಡನೇ ಒಂದನ್ನ ನಾವು ಹೇಗೆ ಬರಿತೇವೆ? ಎರಡನೇ ಐದು ಬರಿತೇವೆ. ಗುಣಿಸು ಒಂದು ಭಾಗಿಸು ನಾಲ್ಕು ಅಂದ್ರೆ ನಾಲ್ಕನೇ ಒಂದು. ಈಗೇನ್ ಮಾಡ್ಲಿಕ್ಕೆ? ಅಂಶದಿಂದ ಅಂಶಕ್ಕೆ ಗುಣಿಸ್ಲಿಕ್ಕೆ ಐದು ಒಂದ್ಲಿ ಭಾಗಿಸು ಎರಡು ಗುಣಿಸು ನಾಲ್ಕು, ಐದು ಒಂದ್ಲಿ ಐದು, ಎರಡ್ ನಾಲ್ಕ್ಲಿ ಎಂಟು. ಇದು ಉತ್ತರ ಆಗ್ತದೆ. ಇದು ಅರ್ಥ ಆಯ್ತಲ್ಲ ನಿಮಗೆ? ಇಲ್ಲಿ ಏನಾದ್ರೂ ಡೌಟ್ ಇದೆಯಾ ನಿಮಗೆ? ಮಿಶ್ರ ಭಿನ್ನರಾಶಿಯನ್ನ ವಿಷಮ ಭಿನ್ನರಾಶಿಗೆ ಹೇಗೆ ಪರಿವರ್ತನೆ ಮಾಡುವುದಂತ ಅರ್ಥ ಆಯ್ತಾ? ಹೇಗೆ ಮಾಡುದು? ಈಗ ಇಲ್ಲೊಂದು ಇನ್ನೊಂದು ಸಂಖ್ಯೆಗಳ ಇನ್ನೊಂದು ಸಂಖ್ಯೆಯನ್ನ ನಾನು ಕೊಡ್ತೇನೆ ನೋಡಿ, ಇಲ್ಲಿ ಬರಿತೇನೆ ನೋಡಿ. ಇದನ್ನ ಹೇಗೆ ಪರಿವರ್ತನೆ ಮಾಡುವುದಂತ ಹೇಳಿ ನೋಡೋಣ. ಏಳು ಮೂರನೇ ಎರಡು, ಇದನ್ನ ಹೇಗೆ ಪರಿವರ್ತನೆ ಮಾಡುವುದು ಮಿಶ್ರಮ ಭಿನ್ನರಾಶಿಗೆ? ಇದನ್ನ ಛೇದವನ್ನ ಪೂರ್ಣ ಸಂಖ್ಯೆಗೆ ಗುಣಿಸುವುದು. ಹೇಗೆ? ಮೂರು ಗುಣಿಸು ಏಳು, ಆಯ್ತಾ? ಅನಂತರ ಅಂಶವನ್ನ ಕೂಡಿಸ್ಬೇಕು ಬಂದ ಉತ್ತರಕ್ಕೆ. ಇದಕ್ಕೆ ಬ್ರಾಕೆಟ್ ಹಾಕಿ ಕೂಡಿಸ್ಬೇಕು ಯಾವುದನ್ನ? ಅಂಶವನ್ನ. ಮತ್ತೆ ಭಾಗಿಸು ಇದು ಗೆರೆ ಹಾಕಿ, ಅಡ್ಡ ಗೆರೆ ಹಾಕಿ ಈ ಸಂಖ್ಯೆಯಲ್ಲಿ ಛೇದ ಎಷ್ಟಿದೆ? ಮೂರು ಇದೆ, ಅದನ್ನ ಹಾಗೆಯೇ ಬರೆಯುವುದು. ಮೂರೇಳಿ ಇಪ್ಪತ್ತ ಒಂದು, ಇಪ್ಪತ್ತೊಂದು ಪ್ಲಸ್ ಎರಡು ಇಪ್ಪತ್ತೆರಡು, ಇಪ್ಪತ್ತ ಮೂರು, ಇಪ್ಪತ್ತ ಮೂರು ಭಾಗಿಸು ಮೂರು ಅಂದ್ರೆ ಮೂರನೇ ಇಪ್ಪತ್ತ ಮೂರು ಆಗ್ತದೆ. ಇದು ಅರ್ಥ ಆಯ್ತಲ್ಲ? ಇದು ಯಾವುದು? ಮಿಶ್ರ ಭಿನ್ನರಾಶಿಯನ್ನ ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸುವ ವಿಧಾನ. ಮತ್ತೆ ಗುಣಾಕಾರ ಈಗ ಹೇಳಿದೆ, ಅಂಶದಿಂದ ಅಂಶಕ್ಕೆ, ಛೇದದಿಂದ ಛೇದಕ್ಕೆ ಗುಣಿಸುವಂತಹದ್ದು. ಗುಣಾಕಾರ ತುಂಬಾ ಸುಲಭ ಇದೆ, ಅದರಲ್ಲಿ ಏನು ಡೌಟ್ ಇಲ್ಲ. ಮುಂದಕ್ಕೆ ಹೋಗೋಣ, ನಾವು ಭಾಗಾಕಾರ ಮಾಡೋಣ. ಭಾಗಾಕಾರ ಏನಾದ್ರೂ ಡೌಟ್ ಇದ್ರೆ ಕೇಳಿ, ಆಯ್ತಾ? ಇಷ್ಟು ಅರ್ಥ ಆಯ್ತಲ್ವಾ? ಮುಂದಕ್ಕೆ ಹೋಗೋಣ. ಓಕೆ, ಈಗ ಆ ಭಾಗಾಕಾರ ಮಾಡೋಣ. ಭಾಗಾಕಾರ ಹೇಗೆ ಮಾಡೋದು? ಭಾಗಾಕಾರ ಹೇಗೆ ಮಾಡೋದಂತ ಹೇಳಿದ್ರೆ, ಭಾಗಾಕಾರ ಇಲ್ಲಿ ಬರಿತೇನೆ ನೋಡಿ. ಭಾಗಾಕಾರ ಭಾಗಾಕಾರ. ಭಾಗಾಕಾರಕ್ಕೆ ಹೋಗುವುದಕ್ಕಿಂತ ಮುಂಚೆ ನಮಗೆ ಒಂದು ಏನ್ ಗೊತ್ತಿರ್ಬೇಕಂತ ಹೇಳಿದ್ರೆ ವೃತ್ಕ್ರಮ ಕಂಡು ಹಿಡಿಯುವುದು ಹೇಗೆ ಅಂತ ಹೇಳಿ ಗೊತ್ತಿರ್ಬೇಕು. ವೃತ್ಕ್ರಮ ಅಂತ ಹೇಳಿದ್ರೆ ಏನು ಮಿಸ್? ಈಗ ವೃತ್ಕ್ರಮ ಅಂತ ಹೇಳಿದ್ರೆ ಆ ಹೇಳ್ತೇನೆ ಕೇಳಿ. ಅಂಶ ಮತ್ತು ಛೇದವನ್ನ ಬದಲಾಯಿಸಿ ಬರೆಯುವುದನ್ನ ವೃತ್ಕ್ರಮ ಅಂತ ಹೇಳ್ತೇವೆ. ಭಿನ್ನ ರಾಶಿಯ ವೃತ್ಕ್ರಮ ನಾನು ಇಲ್ಲಿ ಬರಿತೇನೆ. ಭಿನ್ನ ರಾಶಿಯ ವೃತ್ಕ್ರಮ. ಓಕೆ, ಭಿನ್ನ ರಾಶಿಯ ವೃತ್ಕ್ರಮ. ಈಗ ಒಂದು ಸಂಖ್ಯೆ ಭಿನ್ನ ರಾಶಿ ಅಂತ ಭಿನ್ನ ರಾಶಿ ಅಂತ ಯಾವುದೇ ಒಂದು ಸಂಖ್ಯೆ ಸಂಖ್ಯೆ ಹೇಳಿದ್ರೆ ಎರಡನೇ ಒಂದು, ಇದೊಂದು ಸಂಖ್ಯೆ. ಇದರಲ್ಲಿ ಅಂಶದಲ್ಲಿ ಎಷ್ಟು ಇದೆ? ಒಂದು ಇದೆ. ಛೇದದಲ್ಲಿ ಎಷ್ಟಿದೆ? ಎರಡು ಇದೆ. ಇದನ್ನ ಉಲ್ಟ ಪಲ್ಟ ಮಾಡಿ ಬರೆಯುವುದು ಅಂದ್ರೆ ಅಂಶವನ್ನ ಛೇದಕ್ಕೆ ಬರೆಯುವುದು, ಛೇದವನ್ನ ಅಂಶಕ್ಕೆ ಬರೆಯುವುದನ್ನ ವೃತ್ಕ್ರಮ ಅಂತ ಹೇಳ್ತೇವೆ. ಈಗ ಇದರ ವೃತ್ಕ್ರಮ ಏನಾಗ್ತದೆ? ಒಂದನೇ ಎರಡು ಆಗ್ತದೆ. ಇದು ಒಂದನೇ ಎರಡು, ಎರಡನೇ ಒಂದರ ವೃತ್ಕ್ರಮ. ಹೀಗೆ ಬೇರೆ ಒಂದು ಸಂಖ್ಯೆ ಕೊಡ್ತೇನೆ ನೋಡಿ, ಏಳನೇ ಮೂರು. ಈ ಸಂಖ್ಯೆಯ ವೃತ್ಕ್ರಮ ಹೇಗೆ ಬರಿತೇವೆ? ಮೂರನೇ ಏಳು. ಅಲ್ಟ ಉಲ್ಟ ಪುಲ್ಟ ಅಂದ್ರೆ ಛೇದವನ್ನ ಅಂಶಕ್ಕೆ ಬರೆಯುವುದು, ಅಂಶವನ್ನ ಛೇದಕ್ಕೆ ಬರೆಯುವುದು. ಮತ್ತೆ ಇನ್ನೊಂದು ಸಂಖ್ಯೆ ಬೇಕಾದ್ರೆ ಕೊಡ್ತೇನೆ ನೋಡಿ, ಹನ್ನೊಂದು ಬಾಗಿಸು ಎರಡು, ಹನ್ನೊಂದನೇ ಎರಡು ಇದೆ. ಇದರ ವೃತ್ಕ್ರಮ ಹೇಗೆ ಬರೆಯುವುದು? ಎರಡನೇ ಹನ್ನೊಂದು ಬರೆಯುವುದು. ಇದು ವೃತ್ಕ್ರಮ ಕಂಡು ಹಿಡಿಯುವುದು. ಈಗ ಪೂರ್ಣ ಸಂಖ್ಯೆ ಇದ್ದಾಗ ಹೇಗೆ ಕಂಡು ಹಿಡಿಯುವುದು ಮಿಸ್? ಪೂರ್ಣ ಸಂಖ್ಯೆ ಇದ್ದಾಗ ಮೊದಲಿಗೆ ಆ ಪೂರ್ಣ ಸಂಖ್ಯೆನ ಭಿನ್ನ ರಾಶಿ ರೂಪಕ್ಕೆ ತರುವುದು. ಹೇಗೆ ಬರಿತೇವೆ ಯಾವುದೇ ಒಂದು ಪೂರ್ಣ ಸಂಖ್ಯೆಯನ್ನ ಭಿನ್ನರಾಶಿಗೆ? ಏನಿಲ್ಲ, ಆ ಸಂಖ್ಯೆಯನ್ನ ಅಂಶಕ್ಕೆ, ಯಾವ ಸಂಖ್ಯೆ ಇದೆ ಪೂರ್ಣ ಸಂಖ್ಯೆ ಅದನ್ನ ಅಂಶದಲ್ಲಿ ಬರೆಯುವುದು, ಒಂದನ್ನು ಛೇದಕ್ಕೆ ಹಾಕುವುದು. ಆಯ್ತಾ? ಈಗ ನೀವು ಹನ್ನೊಂದು ಅಂತ ಕೊಟ್ಟಿದ್ರೆ ಏನ್ ಬರಿಬೇಕು? ಹನ್ನೊಂದನ್ ಒಂದನೇ ಹನ್ನೊಂದು ಅಂತ ಬರೆಯುವುದು. ನಂತರ ಇದ್ರ ವೃತ್ಕ್ರಮ ಇದಾಗ್ಲಿಲ್ಲ ನೋಡಿ, ಇದ್ರ ವೃತ್ಕ್ರಮ ಹೇಗೆ ಬರೆಯುವುದು? ಉಲ್ಟ ಪಲ್ಟ, ಇದನ್ನ ಅಂಶಕ್ಕೆ, ಅಂಶವನ್ನ ಛೇದಕ್ಕೆ, ಅಂದ್ರೆ ಎರಡನೇ ಒಂದು. ಇದನ್ನ ಹೇಗೆ ಬರೆಯುವುದು? ಹನ್ನೊಂದನೇ ಒಂದು. ಈಗ ಬೇರೆ ಒಂದು ಸಂಖ್ಯೆ ಕೊಡ್ತೇನೆ, ನೀವು ಮಾಡಿ ನೋಡಿ. ಆ ಇಲ್ಲಿ ಜಾಗ ಉಂಟಲ್ಲ, ಇಲ್ಲಿ ಮೂವತ್ತ ಎರಡು, ಇದ್ರ ವೃತ್ಕ್ರಮ ಏನಾಗ್ತದೆ? ಮೂವತ್ತ ಎರಡನೇ ಒಂದು. ಹೇಗೆ ಮೂವತ್ತೆರಡನ್ನ ಅಂ ಇದರಲ್ಲಿ ಭಿನ್ನರಾಶಿಯಲ್ಲಿ ಬರೆಯುವಾಗ ಹೇಗೆ ಬರಿತೇವೆ ನಾವು? ಮೂವತ್ತೆರಡು ಭಾಗಿಸು ಒಂದು, ಒಂದನೇ ಮೂವತ್ತೆರಡು. ಇದ್ರ ವೃತ್ಕ್ರಮ ಏನಾಗ್ತದೆ? ಮೂವತ್ತೆರಡನೇ ಒಂದು ಆಗ್ತದೆ. ಇದು ನಿಮ್ಗೆ ಬರ್ಬೇಕು, ಇಷ್ಟು ಬಂದ್ರೆ ನಿಮ್ಗೆ ಭಾಗಾಕಾರ ತುಂಬಾ ಸುಲಭ ಆಗ್ತದೆ. ಓಕೆ, ಈಗ ವೃತ್ಕ್ರಮ ಆಯ್ತು. ವೃತ್ಕ್ರಮ ಅಂತ ಹೇಳಿದ್ರೆ ಗೊತ್ತಾಯ್ತು, ಉಲ್ಟಾ ಪಲ್ಟಾ ಮಾಡಿ ಬರಿತೇವೆ. ಈಗ ಭಾಗಾಕಾರ ಹೇಗೆ ಮಾಡುವುದು? ಭಿನ್ನ ರಾಶಿಗಳ ಭಾಗಾಕಾರ.
ನೋಡಿ, ಭಿನ್ನರಾಶಿಗಳ ಭಾಗಾಕಾರಕ್ಕೆ ಮೊದಲಿಗೆ ಆ ಒಂದು ಸಂಖ್ಯೆ ಭಾಗಿಸಿರಿ ಅಂತ ಒಂದು ಪ್ರಶ್ನೆ, ಭಾಗಿಸಿರಿ. ಓಕೆ, ಹೇಗೆ ಭಾಗಿಸ್ತೇವೆ ನಾವು? ಉದಾಹರಣೆ ತಕೊಳ್ಳೋಣ. ಉದಾಹರಣೆ ಉದಾಹರಣೆ ಒಂದು, ಮೂರನೇ ಒಂದು ಭಾಗಿಸು ಎರಡನೇ ಒಂದು. ಇದೊಂದು ಸಂಖ್ಯೆ ಕೊಟ್ಟಿದ್ದಾರೆ, ಇದನ್ನ ಭಾಗಿಸಿರಿ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡಿ, ಭಾಜ್ಯ, ಭಾಜಕ, ಭಾಗಲಬ್ಧ, ಶೇಷ ಇದೆಲ್ಲ ಗೊತ್ತಿದೆ ನಿಮಗೆ ಅಲ್ವಾ? ಮೊದಲ ಸಂಖ್ಯೆ ಭಾಜ್ಯ ಅಲ್ವಾ? ಇದನ್ನ ಹಾಗೆಯೇ ಬರೆಯುತ್ತೇವೆ ನಾವು, ಇದನ್ನ ಮುಟ್ಲಿಕ್ಕಿಲ್ಲ ನಾವು, ಹೇಗೆ ಕೊಟ್ಟಿದ್ದಾರೆ ಹಾಗೆಯೇ ಬರೆಯುವುದು. ಈಗ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ಭಾಗಲ್ ಭಾಗಿಸು ಚಿಹ್ನೆ ಇದೆ ನೋಡಿ, ಅದನ್ನ ಗುಣಿಸು ಚಿಹ್ನೆ ಆಗಿ ಪರಿವರ್ತನೆ ಮಾಡ್ತೇವೆ. ಡೈರೆಕ್ಟ್ ಹಾಕೋದು, ಏನ್ ಮಾಡ್ಲಿಕ್ಕಿಲ್ಲ, ಡೈರೆಕ್ಟ್ ಭಾಗಾಕಾರ ಇದ್ದದನ್ನ ಗುಣಾಕಾರ ಮಾಡುದು. ಮತ್ತೆ ಈ ಸಂಖ್ಯೆ ಭಾಜಕದ ಸಂಖ್ಯೆ ನೋಡಿ, ಇದರ ವೃತ್ಕ್ರಮವನ್ನ ಕಂಡುಹಿಡಿಯುವುದು. ಅಂದರೆ ಎರಡನೇ ಒಂದಿದ್ರೆ ಏನ್ ಬರಿಬೇಕು ನಾನು? ಒಂದನೇ ಎರಡು ಬರೆಯುವುದು. ಅರ್ಥ ಆಯ್ತಾ ಇದು? ಫಸ್ಟ್ಗೆ ಮೊದಲ ಸಂಖ್ಯೆಯನ್ನ ಹಾಗೆಯೇ ಭಾಗಾಕಾರ ಸಂಖ್ಯೆಯನ್ನ ಗುಣಾಕಾರ ಮಾಡುದು, ಮತ್ತೆ ಎರಡನೇ ಇರುವ ಸಂಖ್ಯೆಯನ್ನ ಅದರ ವೃತ್ಕ್ರಮವನ್ನ ಮಾಡುದು, ಮತ್ತೆ ಗುಣಾಕಾರ ಡೈರೆಕ್ಟ್ ಆಗಿ ಗುಣಾಕಾರ, ಅಂಶದಿಂದ ಅಂಶಕ್ಕೆ, ಛೇದದಿಂದ ಛೇದಕ್ಕೆ. ಒಂದು ಗುಣಿಸು ಎರಡು ಭಾಗಿಸು ಮೂರು ಗುಣಿಸು ಒಂದು, ಒಂದೆರಡ್ಲಿ ಎರಡು, ಮೂರೊಂದ್ಲಿ ಮೂರು, ಉತ್ತರ ಮೂರನೇ ಎರಡು ಬಂತು. ಈಗ ಏನು ಉದಾಹರಣೆ ಎರಡು ನೋಡೋಣ. ಉದಾಹರಣೆ ಎರಡು ನೋಡಿ, ಏಳನೇ ನಾಲ್ಕು ಭಾಗಿಸು ಮೂರನೇ ಎರಡು. ಇದನ್ನ ಹೇಗೆ ಮಾಡುದು ಮಿಸ್? ಏಳನೇ ನಾಲ್ಕು ಹಾಗೆಯೇ ಬರೆಯುವುದು, ಭಾಗಾಕಾರ ಇದ್ದದನ್ನ ಏನ್ ಮಾಡುದು? ಗುಣಾಕಾರ ಮಾಡುದು. ಮತ್ತೆ ಎರಡನೇ ಸಂಖ್ಯೆ ವೃತ್ಕ್ರಮವನ್ನ ಬರೆಯುವುದು, ಅಂದ್ರೆ ಮೂರನೇ ಎರಡಿದ್ರೆ ಎರಡನೇ ಮೂರು ಆಗ್ತದೆ. ಈಗ ಏನ್ ಮಾಡ್ಬೇಕು? ಗುಣಾಕಾರ ಮಾಡ್ಬೇಕು. ನಾಲ್ಕು ಮೂರ್ಲಿ ನಾಲ್ಕು ಗುಣಿಸು ಮೂರು ಭಾಗಿಸು ಏಳು ಗುಣಿಸು ಎರಡು, ನಾಲ್ಕು ಮೂರ್ಲಿ ಹನ್ನೆರಡು, ಏಳೆರಡ್ಲಿ ಹದಿನಾಲ್ಕು, ಉತ್ತರ ಹದಿನಾಲ್ಕನೇ ಹನ್ನೆರಡು. ಇದು ಭಾಗಾಕಾರ. ಇಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ಇನ್ನೂ ಕೂಡ ಇದು ಮುಗಿಲಿಲ್ಲ, ಕಂಟಿನ್ಯೂ ಆಗ್ತದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.